ನಾವ ಸಾಕ್ಯಾವ್ರಿ, ಹಬ್ಬಕ್ಕೆ ಹುಣಿಗೆ ಎಲ್ಲಕ್ಕೂ ಹೋಕನ್ರಿ. ಅಗದಿ ಇಂಪ್ರೂವ್ ಅದಾನ್ರಿ, ಯಾರಿಗೆ ಕಳ್ದಲ್ರಿ ಇಲ್ಲಿ ಒಟ್ಟ ಫ್ರೀ ಅದಾನ್ರಿ. ನಮ್ಮ ಹೆಣ್ಮಕ್ಳು ಕೂಡ ಹೋಕನ್ರಿ ಜಾತ್ರೆಗೆ, ಮದುವೆಗೆ ಹೋಕನ್ರಿ, ಭಾಳ ಫ್ರೀ ಅದಾನ್ರಿ. ಅದಕ್ಕೆ ನಾವು ಸಾಕ್ಯಾವ್ರಿ.
ಹೆಸರೇನು
ಈಗ ಅಲ್ಲೇ ಮೂರು ವರ್ಷ ಆತ್ರಿ.
ಹೆಸರೇನು ಇಟ್ರಿ?
ಹನುಮಂತ ಗೌಡ ಅಂತ ಇಟ್ಟಾವ್ರಿ.
ಹಾಂ, ಊಟ ರೀ?
ಹ್ಮ್ ಊಟ ರೈಸ್ ಉಣ್ತಾನ್ರಿ, ಹಾಲು ಕುಡಿತಾನ್ರಿ, ರೊಟ್ಟಿ ಎಲ್ಲ ಉಣ್ತಾನ್ರಿ, ಜ್ಯೂಸ್ ಕುಡಿತಾನ್ರಿ.
ಹ್ಞೂ ಹ್ಞೂ
ಜ್ಯೂಸ್ ಮಾತ್ರ ಎರಡು ಹೊಟ್ಟೆ ನೋಡ್ರಿ.
ಹ್ಞೂ
ಎಳ್ನೀರ್ ಕುಡಿತಾನ್ರಿ, ಎಳ್ನೀರ್ ಆಮೇಲೆ ತೆಂಗಿನಕಾಯಿ ಹಾಲು ಕುಡಿತಾನ್ರಿ.
ಹ್ಞೂ
ಹ್ಮ್ ತೆಂಗಿನ ಹಾಲು ಅಂತೂ ಭಾಳ ರುಚಿ ರೀ.
ಹ್ಞೂ ಆ ಬಂದ್ಮೇಲೆ ಏನಾಗೈತೆ ನಿಮ್ಮ ಮನ್ಯಾಗ?
ಇಲ್ಲ ಅಡ್ಡಿ ಇಲ್ರಿ, ಮತ್ತ ಇದು ಐತ್ರಿ.
ಮಂಗನ ಸಾಕತ್ಲೆ ಅದೊಂದು ಮೂರು ವರ್ಷಕ್ಕೊಮ್ಮೆ ಮೂರು ವರ್ಷದಿಂದ ಸಿಕ್ಕತ್ರಿ ಸರ್. ಅದು ಮ್ಯಾಳ್ಗಿ ಮ್ಯಾಲಿಂದ ಬಿದ್ದತ್ರಿ. ನಮ್ಮಂದ ನೀರು ಹಾಕತ್ಲೆ ಹೆಚ್ಚು ರಾತ್ರಿ ಸರ್. ಮತ್ತೆ ಇಂಜೆಕ್ಷನ್ ಎಲ್ಲ ಹಾಲು ಪಾಲು ಹಾಕಿ ಸಾಕಿದ್ವಿ ರೀ. ಹಣ್ಣು ಪಣ್ಣು ತಿನ್ನಿಸಿ ಸ್ವಲ್ಪ ದೊಡ್ಡನ್ ಮಾಡೇವ್ರಿ. ಈಗ ಬಿಡ್ಬೇಕಂದ್ರ ಅದನ್ನ ದೊಡ್ಡನ ಮತ್ತ್ ಮಗನ ಥರ ಮಾಡೇವಲ್ರಿ. ಬಿಟ್ಟು ಹೋಗಕ್ ಮನಸ್ಸಿಲ್ರಿ ಅದನ್ನ. ನಾವು ಈಗ ಅದನ್ನ ಜಗ್ ಮಂದಿ ಕೇಳಿದ್ರಿ, ಕೊಡ್ಲಿಲ್ರಿ ಯಾರಿಗೆ ಅದನ್ನ. ನಮ್ಮ ಮನ್ಯಾಗ ಅಂತ ಸಾಕೇವ್ರಿ.
ಏನು
ಹಾಲು, ಬಾಳೆಹಣ್ಣು, ಅನ್ನ ಪಣ್ಣ, ಜ್ಯೂಸ್ ಗೀಸ್ ಎಲ್ಲ ಕೊಡ್ತೇನೆ ರೀ ಸರ್.
ಮಕ್ಕಳಂತೆ
ಮಕನ ನಮ್ಮ ಜೊತೆಗೆ ಮಕಂತಾನ್ರಿ. ನಾವತ್ತ ನಾವು ಯಾವಾಗ ಎದ್ದೇಳ್ತೇವ್ರ ಅಷ್ಟೊತ್ತಿಗೆ ಎದ್ದೇಳ್ತಾನ್ರಿ ಅವ್ನು.
ಹ್ಞೂ
ಏನು ಹಂಗೇನು ಕಾಟ ಮಾಡಲ್ರಿ.
ಬೇರೆ ಮಂದಿ ಬಂದ್ರೆ ಹೋಗಂಗಿಲ್ಲ.
ಎಲ್ಲಿ ಹೋಗಲ್ರಿ, ಹೋಗಿ ಒಕ್ಕಂತಾನ್ರಿ.
ಹ್ಞೂ.
ಮತ್ತೆ ಇವನ್ನ ಕರ್ಕೊಂಡ್ ಹೋಕಂತಾನೆ ಅಂದ್ ಎಲ್ರ ಮನಿ ಒಳಗೆ ಹೋಗಿ ಒಕ್ಕಂತಾನ್ರಿ. ಪಲಂಗ್ ಬುಡಕ್ ಹೋಗಿ ಎಲ್ರ.